ದೇಶದ ಪ್ರತಿಷ್ಠಿತ ಸಂಪಾದಕರ ಮಂಡಳಿ ವಿಪಕ್ಷ ನಾಯಕನ ಬಳಿ ಹೋಗಿ ಅಂಗಲಾಚುವಂತ ಪರಿಸ್ಥಿತಿ ಬಂದಿದೆ. ಈಗ ದೇಶದ ಯಾವುದೇ ಗಂಭೀರ ವಿಷಯವನ್ನ ಮೋದಿ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಬೇಕಾದ್ರೆ ಅದನ್ನ ರಾಹುಲ್ ಗಾಂಧಿ ಅವರೇ ಎತ್ತಬೇಕಾಗಿದೆ. ರಾಹುಲ್ ಗಾಂಧಿ ಅವರು ಚರ್ಚೆ ಮಾಡಿದ್ರೆ ಮಾತ್ರ ಮೋದಿ ಸರ್ಕಾರ ಆ ಬಗ್ಗೆ ತಲೆ ಕೆಡಿಸ್ಕೊಳ್ಳುತ್ತೆ ಅನ್ನುವಂಥ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಇನ್ನು ದೇಶದ ಪ್ರಭಾವಿ ಸಂಪಾದಕರು ರಾಹುಲ್ ಗಾಂಧಿ ಬಳಿ ಸಂಸತ್ತಿನಲ್ಲಿ ಎತ್ತೋದಕ್ಕೆ ಹೇಳಿರುವಂತಹ ವಿಷಯಗಳು ಅದೆಷ್ಟು ಗಂಭೀರವಾಗಿವೆ. ಅವುಗಳ ಈಗಿದ್ದ ಹಾಗೆ ಉಳಿದುಕೊಂಡ್ರೆ ಮಾಧ್ಯಮ ಸ್ವಾತಂತ್ರ್ಯಕ್ಕೆ, ಪತ್ರಕರ್ತರಿಗೆ, ವರದಿಗಾರರಿಗೆ ಅದೆಷ್ಟು ಅಪಾಯ ಇದೆ. ಒಟ್ಟಾರೆ ಈ ಬೆಳವಣಿಗೆ ಮದರ್ ಆಫ್ ಡೆಮಾಕ್ರಸಿ ಅಂತ ಹೇಳ್ಕೊಳ್ಳುವಂಥ ಭಾರತದ ಪಾಲಿಗೆ ಅದೆಷ್ಟು ನಾಚಿಕೆಯ ವಿಷಯ. ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನಿಮ್ಮ ನೆಚ್ಚಿನ VarthaBharati ಯೂಟ್ಯೂಬ್ ಚಾನಲ್ ಈಗ 4 ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿದೆ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆಗಳು, ಧನ್ಯವಾದಗಳು. ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿಬಿಡಿ. ಈಗ ವಿಷಯಕ್ಕೆ ಬರೋಣ. ವಿಪಕ್ಷ ನಾಯಕ ರಾಹುಲ್ ಗಾಂಧಿಗೆ ಎಡಿಟರ್ಸ್ ಗಿಲ್ಡ್ ಆಫ್ ಇಂಡಿಯಾ ಪತ್ರ ಬರೆದಿದೆ. ಪತ್ರಿಕಾ ಸ್ವಾತಂತ್ರ್ಯದ ಬಗ್ಗೆ ಮತ್ತು ಮಾಹಿತಿ ಹಕ್ಕಿನ ವಿಷಯಗಳನ್ನು ಸಂಸತ್ತಿನಲ್ಲಿ ಪ್ರಸ್ತಾಪ ಮಾಡುವಂತೆ ಅದು ಒತ್ತಾಯ ಮಾಡಿದೆ. ಕಳೆದ ಕೆಲ ವರ್ಷಗಳಿಂದ ಮಾಧ್ಯಮವನ್ನ ನಿಯಂತ್ರಿಸೋದಕ್ಕೆ ಸರ್ಕಾರ ತೆಗೆದುಕೊಂಡಿರುವಂತಹ ಶಾಸನಾತ್ಮಕ ಕ್ರಮಗಳ ಬಗ್ಗೆ ಗಿಲ್ಡ್ ಕಳವಳ ವ್ಯಕ್ತಪಡಿಸಿದೆ. ಈ ವಿಚಾರವನ್ನ ಸಂಸತ್ತಿನಲ್ಲಿ ಎತ್ತೋದಕ್ಕೆ ರಾಹುಲ್ ಗಾಂಧಿ ಅವರನ್ನ ಗಿಲ್ಡ್ ಕೇಳಿಕೊಂಡಿದೆ. ಮುದ್ರಣ, ಪ್ರಸಾರ ಮತ್ತು ಡಿಜಿಟಲ್ ಮಾಧ್ಯಮದ ಬಗ್ಗೆ ಹೊಸ ಚರ್ಚೆ ಮತ್ತು ಸಮಾಲೋಚನೆಗಳು ನಡೀಬೇಕು ಅನ್ನೋದು ಗಿಲ್ಡ್ ಆಗ್ರಹವಾಗಿದೆ. ಡಿಜಿಟಲ್ ಖಾಸಗಿ ದತ್ತಾಂಶ ರಕ್ಷಣೆ ಕಾಯ್ದೆ, ಪ್ರಸಾರ ಸೇವೆಗಳ ನಿಯಂತ್ರಣ ಮಸೂದೆ, ಪತ್ರಿಕೆ ಹಾಗೂ ನಿಯತಕಾಲಿಕೆಗಳ ನೋಂದಣಿ ಕಾಯ್ದೆ, ಮಾಹಿತಿ ತಂತ್ರಜ್ಞಾನ ನಿಯಮಗಳಿಗೆ ತರಲಾಗಿರುವಂತಹ ತಿದ್ದುಪಡಿಗಳನ್ನ ಗಿಲ್ಡ್ ಪಟ್ಟಿ ಮಾಡಿದ್ದು ತನ್ನ ವಿರೋಧ ಯಾಕನ್ನೋದನ್ನ ಹೇಳಿದೆ. ಪ್ರಜಾಪ್ರಭುತ್ವದ ಆರೋಗ್ಯಕ್ಕೆ ಮುಕ್ತ ಮತ್ತು ಸ್ವಾತಂತ್ರ್ಯ ಮಾಧ್ಯಮ ಅಗತ್ಯವಾಗಿದ್ದು, ಈ ಮೂಲಭೂತ ತತ್ವಗಳನ್ನು ರಕ್ಷಣೆ ಮಾಡೋದಕ್ಕಾಗಿ ಈಗಿನ ಶಾಸನಾತ್ಮಕ ಕ್ರಮಗಳನ್ನು ಪರಿಶೀಲಿಸುವುದು ಅತ್ಯಗತ್ಯ ಅಂತ ಗಿಲ್ಡ್ ಪ್ರತಿಪಾದಿಸಿದೆ. ಕಾಯ್ದೆಗಳಿಗೆ ಸಂಬಂಧಿಸಿದ ಹಾಗೆ ಗಿಲ್ಡ್ ಮಾಡಿರುವಂತಹ ಆಕ್ಷೇಪಣೆಗಳು ಏನೇನು, ಅವುಗಳನ್ನು ಗಮನಿಸಿದ್ರೆ ಪತ್ರಿಕಾ ಸ್ವಾತಂತ್ರ್ಯದ ವಿಚಾರದಲ್ಲಿ ದೇಶದಲ್ಲಿ ಎಂಥ ಗಂಭೀರ ಸ್ಥಿತಿ ಇದೆ ಅನ್ನೋದು ಮನವರಿಕೆ ಆಗತ್ತೆ. ಮೊದಲನೇದಾಗಿ ಡಿಜಿಟಲ್ ಖಾಸಗಿ ದತ್ತಾಂಶ ರಕ್ಷಣೆ ಕಾಯ್ದೆಯಲ್ಲಿ ಮೊದಲನೇದಾಗಿ ಸಂಶೋಧನೆ, ತನಿಖೆ ಮತ್ತು ಪ್ರಕಟಣೆಯಂಥ ಮೂಲಭೂತ ಪತ್ರಿಕೋದ್ಯಮ ಕಾರ್ಯಗಳಿಗೆ ತೀವ್ರ ಅಡಚಣೆ ಮಾಡುವಂಥ ನಿಬಂಧನೆಗಳಿವೆ. ಎರಡನೇದು, ಡೇಟಾ ಪ್ರಕ್ರಿಯೆಗೆ ಒಪ್ಪಿಗೆ ಅವಶ್ಯಕತೆಯನ್ನು ಕಡ್ಡಾಯಗೊಳಿಸಿರೋದು ವಿಶೇಷವಾಗಿ ತನಿಖಾ ಪತ್ರಿಕೋದ್ಯಮದಲ್ಲಿ ಸಾಮಾನ್ಯವಾಗಿ ಅಪ್ರಾಯೋಗಿಕ. ಮೂರನೇದಾಗಿ, RTI ಅರ್ಜಿ ತಿರಸ್ಕರಿಸುವಂತಹ ಅವಕಾಶವಿರೋದ್ರಿಂದ ಮಾಹಿತಿ ಹಕ್ಕು ಕಾಯ್ದೆ ದುರ್ಬಲಗೊಳ್ಳಬಹುದು. ನಾಲ್ಕನೇದಾಗಿ, ಪತ್ರಕರ್ತರು ಸೇರಿದಂತೆ ನಾಗರಿಕರ ಮೇಲಿನ ಕಣ್ಗಾವಲು ಸಕ್ರಿಯಗೊಳಿಸೋದಕ್ಕೆ ಆ ಕಾಯ್ದೆ ಕಾರಣ ಆಗತ್ತೆ. ಐದನೇದು, ಸಾರ್ವಜನಿಕರ ಹಿತಾಸಕ್ತಿ ಅನ್ನುವಂತಹ ಅಸ್ಪಷ್ಟ ನೆಪವನ್ನ ಮುಂದೆ ಮಾಡಿ ವಿಷಯವನ್ನ ಸೆನ್ಸರ್ ಮಾಡೋದಕ್ಕೆ ಸರ್ಕಾರಕ್ಕೆ ಇದು ಅವಕಾಶ ನೀಡುತ್ತೆ. ಸತ್ಯಗಳೇ ಕತ್ತಲು ಪಾಲಾಗುವಂತಹ ಅಪಾಯಗಳು ಇಲ್ಲಿವೆ.
ಇನ್ನು ಎರಡನೇದಾಗಿ, ಪತ್ರಿಕೆ ಹಾಗೂ ನಿಯತಕಾಲಿಕೆಗಳ ನೋಂದಣಿ ಕಾಯ್ದೆಯಲ್ಲಿ ಮೊದಲನೆಯದಾಗಿ ಪತ್ರಿಕಾ ರಿಜಿಸ್ಟ್ರಾರ್ ಅಧಿಕಾರವನ್ನ ಇತರ ಏಜೆನ್ಸಿಗಳಿಗೆ ವಹಿಸೋದಕ್ಕೆ ಅವಕಾಶ ಇದೆ. ಎರಡನೇದಾಗಿ, ಸರ್ಕಾರ ತನ್ನ ಟೀಕಾಕಾರರ ವಿರುದ್ಧ ಈ ಒಂದು ಕಾಯ್ದೆಯನ್ನು ಬಳಸ್ಕೊಳ್ಬಹುದಾಗಿದೆ. ಮೂರನೇದಾಗಿ, ಪತ್ರಿಕಾ ಕಚೇರಿ ಪ್ರವೇಶಕ್ಕೆ, ದಾಖಲೆಗಳ ಪರಿಶೀಲನೆಗೆ ಮತ್ತು ಸಿಬ್ಬಂದಿಯನ್ನ ಪ್ರಶ್ನೆ ಮಾಡೋದಕ್ಕೆ ಪತ್ರಿಕಾ ರಿಜಿಸ್ಟ್ರಾರ್ಗೆ ಈ ಒಂದು ಕಾಯ್ದೆ ಅಧಿಕಾರವನ್ನ ನೀಡುತ್ತೆ. ನಾಲ್ಕನೇದಾಗಿ, ಸುದ್ದಿ ಪ್ರಕಟಣೆಗೆ ನಿಯಮಗಳನ್ನು ರೂಪಿಸುವುದಕ್ಕೆ ಕೇಂದ್ರ ಸರ್ಕಾರಕ್ಕೆ ವ್ಯಾಪಕ ಅಧಿಕಾರ ಇದ್ದು ಅನಿಯಂತ್ರಿತ ನಿಯಮಗಳು ಕಳವಳಕಾರಿ. ಇನ್ನು ಮೂರನೇದಾಗಿ, ಪ್ರಸಾರ ಸೇವೆಗಳ ನಿಯಂತ್ರಣ ಮಸೂದೆಯಲ್ಲಿ ಮೊದಲನೇದಾಗಿ ವಿಷಯ ಮೌಲ್ಯಮಾಪನ ಸಮಿತಿಗಳ ರಚನೆಯಿಂದಾಗಿ ಸರ್ಕಾರನೇ ನಿಯಂತ್ರಣ ಸಾಧಿಸೋದಕ್ಕೆ ಅವಕಾಶವಾಗಲಿದೆ. ಸರ್ಕಾರಿ ಅಧಿಕಾರಿಗಳಿರುವಂತಹ ಪ್ರಸಾರ ಸಲಹಾ ಮಂಡಳಿಗೆ ಮೇಲ್ವಿಚಾರಣೆಯ ಮತ್ತು ನಿರ್ಬಂಧಿಸುವಂತಹ ಅಧಿಕಾರ ಇದ್ದು ಸೆನ್ಸಾರ್ಶಿಪ್ಗೂ ಕೂಡ ಕಾರಣ ಆಗಬಹುದು. ಎರಡನೇದಾಗಿ, ಅಸ್ಪಷ್ಟ ಆಧಾರಗಳ ಮೇಲೆ ಪ್ರಸರಣ ನಿಯಂತ್ರಿಸೋದಕ್ಕೆ ಅಥವಾ ನಿಷೇಧಿಸೋದಕ್ಕೆ ಸರ್ಕಾರಕ್ಕೆ ಅವಕಾಶ ಇದೆ. ಮೂರನೇದಾಗಿ, ನಿಯಮ ರೂಪಿಸಲು ಮಿತಿ ಮೀರಿದಂತಹ ಅಧಿಕಾರ ಇದ್ದು ಇದು ಅನಿಶ್ಚಿತತೆಗೆ ಕಾರಣ ಆಗಲಿದೆ. ಇನ್ನು ನಾಲ್ಕನೇದಾಗಿ, ಪ್ರಸಾರ ಉಪಕರಣಗಳ ತಪಾಸಣೆ, ಪ್ರತಿಬಂಧ, ಮೇಲ್ವಿಚಾರಣೆ ಮತ್ತು ವಶಪಡಿಸಿಕೊಳ್ಳೋದಕ್ಕೆ ಅಧಿಕಾರವನ್ನ ನೀಡುತ್ತೆ. ಐದನೇದಾಗಿ, ಕಂಟೆಂಟ್ ಅಳಿಸೋದು ಅಥವಾ ಬದಲಿಸೋದಕ್ಕೆ, ಮಾರ್ಪಾಡು ಮಾಡಲು ಮತ್ತು ಚಾನೆಲ್ನ ಪ್ರಸಾರವನ್ನು ನಿರ್ಬಂಧಿಸಲು ಅಧಿಕಾರವನ್ನ ನೀಡುತ್ತೆ. ಅಂದ್ರೆ ಒಟ್ಟಾರೆಯಾಗಿ ಪತ್ರಿಕೋದ್ಯಮವನ್ನ ದಮನಿಸುವಂತಹ ಅಧಿಕಾರ ಈ ಕಾಯ್ದೆಗಳ ಮೂಲಕ ಸರ್ಕಾರಕ್ಕೆ ಸಿಗಲಿರೋದ್ರ ಬಗ್ಗೆ ರಾಹುಲ್ ಅವರಿಗೆ ಬರೆದಂತಹ ಪತ್ರದಲ್ಲಿ ಗಿಲ್ಡ್ ತೀವ್ರ ಆತಂಕ ವ್ಯಕ್ತಪಡಿಸಿದೆ. ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕ 2024ರಲ್ಲಿ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾದಂತಹ ಭಾರತ 159ನೇ ಸ್ಥಾನಕ್ಕೆ ಕುಸಿದಿತ್ತು ಅನ್ನೋದನ್ನ ನಾವು ನೋಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ಸಂಪಾದಕರ ಗಿಲ್ಡ್ ಇಂತಹ ಕಳವಳವನ್ನು ವ್ಯಕ್ತಪಡಿಸಿರೋದು ಮತ್ತು ಸಂಸತ್ತಿನಲ್ಲಿ ಇದರ ಪ್ರಸ್ತಾಪಕ್ಕೆ ವಿಪಕ್ಷ ನಾಯಕನನ್ನು ಒತ್ತಾಯ ಮಾಡಿರೋದು ಇಲ್ಲಿ ಬಹಳ ಮಹತ್ವವನ್ನು ಪಡೆದಿದೆ. ಜುಲೈ 18ರಂದು ಬರೆದಿರುವಂತಹ ಪತ್ರದಲ್ಲಿ ಮೂಲಭೂತ ಸ್ವಾತಂತ್ರ್ಯಕ್ಕೆ ಅಪಾಯ ಹೆಚ್ಚುತ್ತಾ ಇರೋದ್ರ ಬಗ್ಗೆ ಗಿಲ್ಡ್ ಉಲ್ಲೇಖ ಮಾಡಿದೆ. ಮಾಧ್ಯಮವನ್ನ ನಿಯಂತ್ರಿಸೋದಕ್ಕೆ ತೆಗೆದುಕೊಳ್ಳಲಾಗಿರುವಂತಹ ಹಲವಾರು ಶಾಸನಾತ್ಮಕ ಕ್ರಮಗಳು ತೀವ್ರ ಕಳವಳಕಾರಿ ಅಂತ ಗಿಲ್ಡ್ ಹೇಳಿದೆ. ಈ ಕಾನೂನುಗಳ ಕರಡು ಮತ್ತು ಅಂಗೀಕಾರದ ಸಂದರ್ಭದಲ್ಲಿ ಸಾಕಷ್ಟು ಸಮಾಲೋಚನೆ ಮತ್ತು ಸಂಸದೀಯ ಪರಿಶೀಲನೆಗೆ ಅವಕಾಶ ಕೊಡದೆ ಜಾರಿಗೊಳಿಸಲಾಗಿರೋದು ಈ ಒಂದು ಕಳವಳಕ್ಕೆ ಕಾರಣ ಅಂತ ಗಿಲ್ಡ್ ಹೇಳಿದೆ. ಈ ಕಾಯ್ದೆಗಳೆಲ್ಲವೂ ಅಸ್ಪಷ್ಟ ಮತ್ತು ಮಿತಿ ಮೀರಿದ ನಿಬಂಧನೆಗಳನ್ನು ಹೊಂದಿವೆ. ಕಾನೂನುಬದ್ಧ ಪತ್ರಿಕೋದ್ಯಮದ ನಿರ್ಬಂಧಕ್ಕೆ ಇವೆಲ್ಲ ದುರ್ಬಳಕೆ ಆಗುವಂತಹ ಅವಕಾಶ ಜಾಸ್ತಿ ಇದೆ. ಈ ನಿಬಂಧನೆಗಳು ಸರ್ಕಾರಿ ಅಧಿಕಾರಿಗಳು ಮತ್ತು ಏಜೆನ್ಸಿಗಳಿಗೆ ವ್ಯಾಪಕ ಅಧಿಕಾರವನ್ನು ನೀಡುತ್ತವೆ ಮತ್ತು ಈ ಮೂಲಕ ಪತ್ರಿಕೋದ್ಯಮದ ಮೇಲೆ ಸರ್ಕಾರದ ನಿಯಂತ್ರಣ ಮತ್ತು ದಂಡನಾತ್ಮಕ ಕ್ರಮಗಳ ಅತಿಯಾಗಲಿವೆ. ಪತ್ರಿಕೋದ್ಯಮ ಮತ್ತು ಪತ್ರಿಕಾ ಸ್ವಾತಂತ್ರ್ಯದ ಮೇಲೆ ಇವುಗಳ ಪರಿಣಾಮ ತೀವ್ರವಾಗಿರಬಹುದು ಅನ್ನೋದು ಸಂಪಾದಕರ ಒಕ್ಕೂಟದ ಆತಂಕ ಆಗಿದೆ. ಕಳೆದ 10 ವರ್ಷಗಳಿಂದಲೂ ಕೂಡ ಸರ್ಕಾರ ಯಾವ ರೀತಿ ಪತ್ರಿಕೋದ್ಯಮವನ್ನ ಹಾಗೆ ಪ್ರಶ್ನೆ ಮಾಡೋರನ್ನ ದಮನಿಸುವಂತ ಕೆಲಸ ಮಾಡ್ಕೊಂಡು ಬಂದಿದೆ ಅನ್ನೋದನ್ನ ನೋಡಿದೀವಿ. ಈಗ ಅವೆಲ್ಲಕ್ಕೂ ಕಾನೂನಿನ ಬಲ ಪಡೆಯಲಿರುವಂತಹ ಸರ್ಕಾರ ಎಲ್ಲವನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲಿದೆ. ಈಗಾಗಲೇ ಮಾಧ್ಯಮದ ಬಹುಪಾಲು ಭಾಗ ಸರ್ಕಾರದ ನಿಯಂತ್ರಣಕ್ಕೊಳಪಟ್ಟಿದೆ ಮತ್ತು ಆಡಳಿತಾರೂಢ ಆಪ್ತರ ಕೈಯಲ್ಲಿಯೇ ಮಾಧ್ಯಮದ ಬಹುಪಾಲು ಒಡೆತನ ಇದೆ. ಆದರೆ ಈ ಬಲಾಢ್ಯ ಮಾಧ್ಯಮ ಸಂಸ್ಥೆಗಳು ಸರ್ಕಾರದ ಭಟ್ಟಂಗಿತನದಲ್ಲಿ ಕಾಲ ಕಳೀತಾ ಇರುವಾಗ ಸ್ವತಂತ್ರ ಪತ್ರಕರ್ತರು ಸೋಷಿಯಲ್ ಮೀಡಿಯಾಗಳ ಮೂಲಕ ನಿಜವಾದ ಪತ್ರಿಕೋದ್ಯಮವನ್ನು ಮಾಡ್ತಾ ಇದ್ದಾರೆ. ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಈ ಸ್ವತಂತ್ರ ಪತ್ರಕರ್ತರೇ ದೇಶದಲ್ಲಿ ನಿಜವಾದ ವರದಿಗಾರಿಕೆ ಹಾಗೂ ವಿಶ್ಲೇಷಣೆಯನ್ನ ಜೀವಂತವಾಗಿಟ್ಟಿದ್ರು.
ಜನರಿಗೆ ಹೇಳಲೇಬೇಕಾದಂಥ ಸತ್ಯವನ್ನ ತಲುಪಿಸಿದ್ದಾರೆ, ಸರ್ಕಾರಕ್ಕೆ ಕೇಳಲೇಬೇಕಾದಂಥ ಪ್ರಶ್ನೆಗಳನ್ನ ಕೇಳಿದ್ದಾರೆ ಈ ಸ್ವತಂತ್ರ ಪತ್ರಕರ್ತರು. ಈ ಸ್ವತಂತ್ರ ಪತ್ರಕರ್ತರು ವರದಿಗಾರರ ವರದಿಗಳನ್ನ, ವಿಶ್ಲೇಷಣೆಗಳನ್ನ ಲಕ್ಷಗಟ್ಟಲೆ ಜನ ಓದಿದ್ದಾರೆ, ವೀಕ್ಷಣೆ ಮಾಡಿದ್ದಾರೆ. ಇದು ಸರ್ಕಾರವನ್ನ ಕೆರಳಿಸಿದೆ. ಬಹುತೇಕ ಎಲ್ಲಾ ಪ್ರಮುಖ ಪತ್ರಿಕೆಗಳು, ಚಾನೆಲ್ಗಳನ್ನ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ರು ಕೂಡ ಈ ಸ್ವತಂತ್ರ ಪತ್ರಕರ್ತರು ತನ್ನ ನಿಯಂತ್ರಣಕ್ಕೆ ಸಿಗ್ತಾ ಇಲ್ಲ ಅನ್ನೋದು ಸರ್ಕಾರಕ್ಕೆ ಬಹಳ ದೊಡ್ಡ ತಲೆನೋವಾಗಿದೆ. ಹಾಗಾಗಿನೇ ಹೊಸ ಹೊಸ ಕಾನೂನುಗಳು, ನಿಯಮಗಳ ಮೂಲಕ ಸ್ವತಂತ್ರ ಪತ್ರಕರ್ತರ ಧ್ವನಿಯನ್ನ ಅಡಗಿಸೋದಕ್ಕೆ ಮೋದಿ ಸರ್ಕಾರ ಹೊರಟಿದೆ. ಹೀಗಿರುವಾಗ ಸಂಪಾದಕರ ಮಂಡಳಿಗೆ ರಾಹುಲ್ ಗಾಂಧಿಯವರೇ ಈ ಬಗ್ಗೆ ಸಂಸತ್ತಿನಲ್ಲಿ ಮಾತಾಡೋದಕ್ಕೆ ಸೂಕ್ತ ಅಂತ ಕಂಡಿರೋದ್ರಲ್ಲಿ ಆಶ್ಚರ್ಯ ಏನಿಲ್ಲ. ಯಾಕಂದ್ರೆ ದೇಶದ ರಾಜಕಾರಣಿಗಳ ಪೈಕಿ ಈ ಮಡಿಲ ಮೀಡಿಯಾಗಳನ್ನ, ಅದರ ಆಂಕರ್ಗಳನ್ನ ನಿಷ್ಠೂರವಾಗಿ ರಾಹುಲ್ ಗಾಂಧಿ ಅವರು ವಿರೋಧಿಸಿದ ಹಾಗೆ ಬೇರೆ ಯಾವ ನಾಯಕರು ಕೂಡ ವಿರೋಧ ಮಾಡಿಲ್ಲ. ಮಡಿಲ ಮೀಡಿಯಾಗಳ ಜೊತೆಗೆ ಒಂದಿಷ್ಟು ಕೂಡ ರಾಜಿ ಆಗದೆ ಅವರನ್ನ ತರಾಟೆಗೆ ತೆಗೆದುಕೊಂಡಂತಹ ಏಕೈಕ ರಾಷ್ಟ್ರೀಯ ನಾಯಕ ಅಂತಂದ್ರೆ ಅದು ರಾಹುಲ್ ಗಾಂಧಿ. ಇದೆಲ್ಲದರ ಹಿನ್ನೆಲೆಯಲ್ಲಿ ಸಂಪಾದಕರುಗಳ ಒಕ್ಕೂಟ ರಾಹುಲ್ ಗಾಂಧಿ ಅವರಲ್ಲೇ ಈ ಬಗ್ಗೆ ಸಂಸತ್ತಿನಲ್ಲಿ ಮಾತಾಡಿ, ಚರ್ಚೆ ಮಾಡಿ ಅಂತ ಆಗ್ರಹಿಸಿವೆ. ಇದು ಇಡೀ ಇಂಡಿಯಾ ಒಕ್ಕೂಟದ ಮಹತ್ವದ ಜವಾಬ್ದಾರಿ ಕೂಡ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.